Hosanagara ತಾಲ್ಲೂಕು ಕೆರೆಹಳ್ಳಿ ಹೋಬಳಿಯ ಬಸವಾಪುರ ಸೇರಿದಂತೆ ಹಲವಾರು ಗ್ರಾಮಗಳಲ್ಲಿ ಆನೆ ದಾಳಿಯಿಂದ ರೈತರ ಬೆಳೆಗಳು ನಾಶವಾದ ಹಿನ್ನೆಲೆಯಲ್ಲಿ Hosanagara ತಾಲ್ಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ವೀರೇಶ್ ಆಲವಳ್ಳಿ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಆನೆ ದಾಳಿಯಿಂದ ಬೆಳೆ ಹಾನಿಗೊಳಗಾದ ರೈತರಿಗೆ ಸಾಂತ್ವನ ಹೇಳಿದರು. ಹಾಗೂ ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಧರಣಿ ನಡೆಸುವ ಎಚ್ಚರಿಕೆ ನೀಡಿದರು. ಹಾನಿಗೊಳಗಾದ ಗದ್ದೆ ತೋಟಗಳನ್ನು ವೀಕ್ಷಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಆನೆ ದಾಳಿಯಿಂದ ಮೃತಪಟ್ಟ ಇದೇ ಗ್ರಾಮದ ಶಿವಪ್ಪನವರನ್ನು ನೆನಪು ಮಾಡಿಕೊಂಡು ಇಲ್ಲಿನ ಜನರಲ್ಲಿ ಮತ್ತೆ ಆತಂಕದ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಹೇಳಿದರು. ಭೂಮಿ ಹುಣ್ಣಿಮೆ ಹಬ್ಬದ ಸಂತಸದಲ್ಲಿದ್ದ ರೈತರಿಗೆ ಆನೆ ದಾಳಿಯಿಂದ ಅಪಾರ ನಷ್ಟವಾಗಿದೆ ಎಂದ ಅವರು, ಶಾಸಕರು ಈ ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿರುವ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು.
ಕೆರೆಹಳ್ಳಿ ಹೋಬಳಿಯ Hosangara ತಾಲೂಕಿನ ಬಸವಾಪುರ ಗ್ರಾಮದಲ್ಲಿ ಇದ್ದೀವಿ. ಮೂರು ಈ ಈ ವರ್ಷದಲ್ಲಿ ಪ್ರಥಮ ಬಾರಿಗೆ ಆನೆಗಳು ಈ ಒಂದು ನಮ್ಮ ಮಲೆನಾಡಿನ ಭಾಗದಲ್ಲಿ ದಾಳಿಯನ್ನು ಶುರು ಮಾಡಿದ್ದಾವೆ. ಮೊನ್ನೆ ಅಂದರೆ ಭಾನುವಾರ, ಶನಿವಾರ ಸಂಜೆ ಅಥವಾ ಭಾನುವಾರದಿಂದ ನಮ್ಮ ಈ ಹೋಬಳಿಯ ಆಲ್ವಳ್ಳಿ ಮತ್ತು ಮ ಕೊರಗಿ, ಮಾಣಿಕೆರೆ ಈ ಭಾಗದಿಂದ ಈಗ ಅರಸಾಳ ದಾಟಿ ಬಸವಾಪುರ, ಈಗ ಮಚಲಿ ಜಡ್ಡಿಗೆ ಹೋಗಿದ್ದಾವೆ ಅಂತ ರೈತರು, ಈ ಭಾಗದ ರೈತರು ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಅರಣ್ಯ ಇಲಾಖೆಯವರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಶಾಸಕರಿಗೆ ಮನವರಿಕೆ ಮಾಡೋದು ಈ ಸಂದರ್ಭದಲ್ಲಿ ಏನು ಅಂತ ಹೇಳಿದ್ರೆ, ಈ ಭಾಗದ ರೈತರ ಪರವಾಗಿ ಹೋದ ವರ್ಷ ಒಂದು ಆರೇಳು ತಿಂಗಳ ಹಿಂದೆ ಇದೇ ರೀತಿಯ ಒಂದು ಹಾವಳಿಗಳು ಜಾಸ್ತಿ ಆಗಿತ್ತು. ಒಂದು ವರ್ಷದ ಹಿಂದೆ ಇದೇ ಗ್ರಾಮದ ಒಬ್ಬ ರೈತ ತಿಮ್ಮಪ್ಪ ಅಂಥೇಳಿ ಬೆಳಗ್ಗೆ ಅವ್ರ ಕೊಟ್ಟಿಗೆಗೆ ದರಗುಡ್ಸಕ್ಕೆ ಹೋಗಿರ್ತಕ್ಕಂಥ ರೈತ ಜೀವ ಕಳ್ಕೊಂಡ. ಆನೆ ದಾಳಿ ಮಾಡಿ ಅದನ್ನು ಅವನ್ನ ಹತ್ಯೆ ಮಾಡ್ತು. ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಹೋರಾಟ ಮಾಡಿದ್ವಿ, ಪರಿಹಾರವನ್ನು ಕೊಟ್ಟರು. ಆದರೆ ನಾವು ಶಾಶ್ವತ ಪರಿಹಾರವನ್ನು ಕೊಡಬೇಕು. ಈ ರೀತಿ ಈ ಭಾಗದ ರೈತರು ಮನೆಯಿಂದ ಹೊರಗೆ ಬರೋದಕ್ಕಾಗದಿರೋ ಸ್ಥಿತಿ, ಸಂಜೆ ಪೇಟೆಗೋ ಸಂತೆಗೋ ಶಾಲೆ ಮಕ್ಕಳು ಯಾರು ಓಡಾಡದಿರೋ ಅಂಥ ಸ್ಥಿತಿ ನಿರ್ಮಾಣ ಆಗಿತ್ತು.
ಈ ಹಿಂದೆ ನಮ್ಮ ನಾಯಕರ ಪ್ರತಿಭಟನೆಯಿಂದ ಆನೆಗಳು ಈ ಭಾಗಕ್ಕೆ ಬಾರದಂತೆ ಅರಣ್ಯ ಇಲಾಖೆ ನಿಯಂತ್ರಿಸಿತ್ತು. ಆದರೆ ಈಗ ಮತ್ತೆ ಆನೆ ದಾಳಿಯಾಗುತ್ತಿರುವುದು ನೋಡಿದರೆ ಅರಣ್ಯ ಇಲಾಖೆ ಈ ವಿಷಯದಲ್ಲಿ ನಿರ್ಲಕ್ಷ್ಯ ತೋರುತ್ತಿರುವುದು ಸ್ಪಷ್ಟವಾಗುತ್ತಿದೆ. ಆದ್ದರಿಂದ ಸಂಸದ ಬಿವೈ ರಾಘವೇಂದ್ರ, ಮಾಜಿ ಸಚಿವರಾದ ಹರತಾಳು ಹಾಲಪ್ಪ, ಶಾಸಕ ಆರಗ ಜ್ಞಾನೇಂದ್ರ, ಮಾಜಿ ಶಾಸಕರಾದ ಬಿ ಸ್ವಾಮಿರಾವ್, ಟಿಡಿ ಮೇಘರಾಜ್ ಹಾಗೂ ಹೊನಗೋಡು ರತ್ನಾಕರ್ ಅವರ ನೇತೃತ್ವದಲ್ಲಿ ಶೀಘ್ರದಲ್ಲೇ ಅರಸಾಳು ವಲಯ ಅರಣ್ಯಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ರೈತರೊಂದಿಗೆ ದೊಡ್ಡ ಮಟ್ಟದಲ್ಲಿ ಧರಣಿ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಆ ಸಂದರ್ಭದಲ್ಲಿ ನಾವು ಶಿವಮೊಗ್ಗದ ಸಿ ಸಿ ಎಫ್ ಕಚೇರಿ ಎದುರುಗಡೆ ಒಂದು ಧರಣಿ ಸತ್ಯಾಗ್ರಹವನ್ನು ಏರ್ಪಡಿಸಿದ್ವಿ. ಹರ್ತಾಳ್ ಹಾಲಪ್ಪನವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮೇಘರಾಜ್ ಅವರು ಮತ್ತು ನಾವು ಈ ಭಾಗದ ರೈತರು ಎಲ್ಲ ಸೇರಿ, ಹೊನಗೋಡು ರತ್ನಾಕರ್ ಅವರು ಎಲ್ಲ ಸೇರ್ಕೊಂಡು ಈ ಭಾಗದ ರೈತರೆಲ್ಲ ಸೇರಿ ಒಂದು ಹೋರಾಟವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಿ ಸಿ ಎಫ್ ಅವರು, ಅರಣ್ಯ ಇಲಾಖೆಯವರು ಭರವಸೆ ನೀಡಿದ್ದು ಸರ್ಕಾರದಿಂದ ನಮಗೇನೆಂದರೆ, ಯಾವುದೇ ಕಾರಣಕ್ಕೂ ನಮ್ಮ ಸಂಪಿಗೆ ಹಳ್ಳದ ಹತ್ರ ಇರ್ತಕ್ಕಂಥ ಏನೊಂದು ಆನೆ ದಾಟ್ತಕ್ಕಂಥ ಚಿಕ್ಕದಾದ ಜಾಗ ಇದೆ, ಅಲ್ಲಿಗೆ ಕ್ಯಾಂಪನ್ನು ಮಾಡ್ತೀವಿ. ಅಲ್ಲಿ ಯಾವುದೋ ಒಂದು ಸ್ವಲ್ಪ ಭಾಗದಲ್ಲಿ ಸ್ಟ್ರಂಚ್ ಓಪನ್ ಆಗಿ ಓಪನ್ ಆಗಿಲ್ಲ, ಆ ಸ್ಟ್ರಂಚನ್ನು ಓಪನ್ ಮಾಡಿಸ್ತೀವಿ. ಯಾವುದೇ ಕಾರಣಕ್ಕೂ ಇನ್ನು ಈ ಭಾಗದಲ್ಲಿ ಆನೆಗಳನ್ನ ಬರದೇ ಇರೋ ಹಾಗೆ ನೋಡ್ಕೋತೀವಿ ಅಂತಕ್ಕಂಥ ಭರವಸೆಯನ್ನು ಅರಣ್ಯ ಅಧಿಕಾರಿಗಳು ಸಿ ಸಿ ಎಫ್ ಕಚೇರಿ ಎದುರುಗಡೆ ಮತ್ತು ಇವರು ಬಂದಿದ್ದರು, ನಮ್ಮ ಶಿವಮೊಗ್ಗದ ಶಾಸಕರು ಚನ್ನಬಸಪ್ಪ ಅವರು, ಸ್ವಾಮಿರರೆಲ್ಲ, ಅವ್ರ ಎದುರುಗಡೆ ಇಷ್ಟೆಲ್ಲ ರೈತರ ಎದುರುಗಡೆ ಏನು ಭರವಸೆಯನ್ನು ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿವರೆಗೂ ಒಂದು ಆರು ತಿಂಗಳು ಆನೆಗಳು ಬಂದಿರಲಿಲ್ಲ. ನಾವೆಲ್ಲ ರೈತರು, ಈ ಭಾಗದ ರೈತರು ಪರವಾಗಿಲ್ಲಪ್ಪ, ಏನೋ ಒಂದು ಇಲಾಖೆಯವರು ಒಳ್ಳೆ ಕೆಲಸ ಮಾಡಿರ್ಬೋದು, ಆನೆಗಳು ಹಾವಳಿ ಇಲ್ದಂಗೆ ಆಗಿದೆ, ನೆಮ್ಮದಿ ಜೀವನ ಇನ್ನಾದರೂ ಕಟ್ಕೋಬೋದು ಅಂತಕ್ಕಂಥ ನಿಟ್ಟುಸಿರು ಬಿಡೋ ಅಂಥ ಸಂದರ್ಭಕ್ಕೆ ಇನ್ನೇನು ಭೂಮಿ ಹುಣ್ಣಿಮೆ ಕಳೆದು ಒಂದೇ ದಿನಕ್ಕೆ ಮತ್ತೆ ಆನೆಗಳ ಹಾವಳಿ ಶುರುವಾಗಿದೆ. ಇವತ್ತು ಈ ಮಂಜಪ್ಪ ಮತ್ತು ಉಮೇಶ್ ಅವರು ಈ ಈ ಭಾಗದ ರೈತರ ಜಮೀನಲ್ಲಿ ಸುಮಾರಷ್ಟು ಆಗಿದೆ. ಈಗ ಹೆಚ್ಚು ಕಮ್ಮಿ ಮಾಣಿಕೆರೆ, ಕಮದೂರು ಆ ಭಾಗದಿಂದ ಎಲ್ಲ ನೋಡ್ತಾ ಹೋದ್ರೆ ಇನ್ನೇನು ನಾಳೆ ಈ ಕಡೆ ಬೆಳ್ಳೂರು ಭಾಗದಲ್ಲಿ ಹೊರಡ್ತಾವೆ. ಈಗ ಈಗಾಗಲೇ ಇವ್ರ ಭತ್ತದ ಗದ್ದೆಗಳು ಹಾನಿಯಾಗಿದೆ, ಕಬ್ಬು ತಿಂದಿದ್ದಾವೆ, ತೆಂಗಿನ ಮರ ಹೋಗಿದೆ. ಈ ರೀತಿನಲ್ಲಿ ಮತ್ತು ಹಿಂದೆ ಈ ಒಂದು ವರ್ಷದ ಹಿಂದೆ ತಿಮ್ಮಪ್ಪ ಸಾವಿಗೀಡಾಗಿರೋದ್ರಿಂದ ಜನರಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಅರಣ್ಯ ಇಲಾಖೆಯವರು ಉತ್ತರ ಕೊಡಬೇಕು. ಗೌರವಾನ್ವಿತ ಜನಪ್ರತಿನಿಧಿಗಳು, ಶಾಸಕರು ಈ ರೈತರ ವಿಚಾರದಲ್ಲಿ, ಈ ಆನೆಗಳ ಹಾವಳಿ ವಿಚಾರದಲ್ಲಿ ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗಂತೂ ಗೊತ್ತಾಗ್ತಾ ಇಲ್ಲ. ತಕ್ಷಣ ಸ್ಪಂದನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡದೇ ಹೋದರೆ ನಾವು ಇಲ್ಲಿ ಬದುಕು ಹೆಂಗೆ ಕಟ್ಕೋಬೇಕು? ನಾವು ಮೊದಲೇ ಮುಳುಗಡೆ ರೈತರು ಹೆಚ್ಚಿರ್ತಕ್ಕಂಥ ಜಾಗ ಇದು, ನಮಗೆ ನೆಮ್ಮದಿ ಜೀವನನೇ ಇಲ್ಲದೆ ಇರೋ ಪರಿಸ್ಥಿತಿಗೆ ತಳ್ಳಿದ್ದಾರೆ. ಇದಕ್ಕೆ ಅರಣ್ಯ ಇಲಾಖೆ ಸಂಪೂರ್ಣ ಹೊಣೆ ಹಾಗೂ ಇಲ್ಲಿನ ಶಾಸಕರು ದಿವ್ಯ ನಿರ್ಲಕ್ಷ್ಯದಿಂದ ಈ ಕೆಲಸ ಆಗ್ತಾ ಇದೆ. ನಿರಂತರವಾಗಿ ಆನೆ ದಾಳಿಗಳು ನಡೀತಾ ಇದ್ದಾವೆ, ಇದಕ್ಕೆ ಸ್ಪಂದನೆಯನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಮನಗಂಡು ಈ ಭಾಗದಲ್ಲಿ ಇವತ್ತೇನು ಎಲ್ಲೆಲ್ಲಿ ಆನೆ ದಾಳಿಯಾಗಿದೆ ಅದನ್ನೆಲ್ಲ ನೋಡಿ ನಾವು ಸಂಸದರಾದಂಥ ರಾಘವೇಂದ್ರ ಅವ್ರ ಗಮನಕ್ಕೆ ಹಾಗೂ ಮಾಜಿ ಸಚಿವರಾದಂಥ ಹಾಲಪ್ಪ ಅವರು ಮತ್ತು ಮೇಘರಾಜ್ ಅವರು ಮತ್ತು ಮಾಜಿ ಶಾಸಕರಾದಂಥ ಸ್ವಾಮಿರಾವ್ ಅವ್ರ ಬಗ್ಗೆ ಹಾಗೂ ಅವರಿಗೆ ಮತ್ತು ಆರಗ ಜ್ಞಾನೇಂದ್ರ ಅವ್ರ ಗಮನಕ್ಕೆ ಈಗಾಗಲೇ ನಾನು ತಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಇದನ್ನು ಏನು ನೀವು ಹೋದ್ಸಲ ನೀವು ಕೊಟ್ಟಂಥ ಭರವಸೆಯನ್ನು ಈಡೇರಿಸಿಲ್ಲ, ಆ ಕಾರಣದಿಂದ ಮತ್ತೆ ಇಲ್ಲಿ ಬರ್ತಾ ಇದ್ದಾವೆ. ನೀವು ಸಂಪಿಗೆ ಹಳ್ಳದ ಹತ್ರ ನಾವೇನು ಕ್ಯಾಂಪ್ ಮಾಡಿ ಈ ಕಡೆ ಬರ್ದಿದ್ದಂಗೆ ತಡಿತೀವಿ ಅಂತ ನೀವು ಹೇಳಿದ್ರಿ, ಆ ಮಾತಿನ ಪ್ರಕಾರ ನೀವು ನಡ್ಕೊಂಡಿಲ್ಲ, ಆ ಕಾರಣದಿಂದ ಇಲ್ಲಿ ಬಂದಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗಿದೆ. ಈ ನಿರಂತರ ಹಾವಳಿಯನ್ನು ನಾವು ಸಹಿಸೋಕ್ಕೆ ಸಾಧ್ಯ ಇಲ್ಲ. ನಾವೇನು ಹೋದ್ಸಲ ನಿಮಗೆ ಆ ಒಂದು ಪ್ರತಿಭಟನೆಯನ್ನು ಹಿಂತಗೊಳ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಭರವಸೆ ಕೊಟ್ಟಿದ್ರಿ, ಅವಾಗ ಆ ಭರವಸೆ ಈಡೇರಲಿಲ್ಲ ಅಂದರೆ ಮತ್ತೆ ಆನೆ ಬಂದರೆ ನಾವು ಈ ಸಿರಿಗೆರೆ ಮತ್ತು ಇಲ್ಲಿಗೆ ಅದು ಸಿ ಸಿ ಎಫ್ ಕಚೇರಿ ಬರೋದಿಲ್ಲ, ನಾವು ಅರಸಾಳ ಒಂದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಎದುರುಗಡೆ ನಾವು ಸತ್ಯಾಗ್ರಹ ಧರಣಿಯನ್ನು ಮಾಡ್ತೇವೆ ಅಂತಕ್ಕಂಥದ್ದು ಏನು ನಾವು ಹೇಳಿದ್ವಿ. ಆ ಪ್ರಕಾರ ಇವತ್ತು ಅಥವಾ ನಾಳೆ ಒಳಗಡೆ ದಿನಾಂಕವನ್ನು ನಿಗದಿ ಮಾಡ್ತೇವೆ. ಅರಸಾಳಿನ ಒಂದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಈ ಭಾಗದಲ್ಲಿ ಏನು ಅನ್ಯಾಯ ಆಗಿದೆ, ಈ ಭಾಗದಲ್ಲಿ ಯಾರಿಗೆ ಆನೆಗಳಿಂದ ಹಾವಳಿಯಾಗಿದೆ, ಯಾರಿಗೆ ನೋವಾಗ್ತಾ ಇದೆ, ಎಲ್ಲ ರೈತರು ಒಂದು ರೈತ ಸಮುದಾಯವಾಗಿ, ಪಕ್ಕದ ಮನೆ ರೈತಂದು ತಿಂತು ನಾನು ತಿಂದಿಲ್ಲ ಅಂತ ಹೇಳಿದ್ರೆ ನಾಳೆ ನನ್ನ ತೋಟಕ್ಕೂ ಬರುತ್ತೆ. ಆ ರೀತಿಯಲ್ಲಿ ಎಲ್ಲ ರೈತರು ಕೂಡ ಒಗ್ಗಟ್ಟಿನಿಂದ ಒಂದು ಹೋರಾಟವನ್ನು ಮಾಡೋಣ. ಅದಕ್ಕೆ ಸರಿಯಾದ ಪರಿಹಾರ ಸಿಗೋವರೆಗೂ ಈ ಸಲ ನಾವು ಆ ಒಂದು ಕಚೇರಿಯಿಂದ ಪ್ರತಿಭಟನೆಯನ್ನು ಹಿಂತಗೊಳ್ಳೋದು ಬೇಡ. ಅದು ದಿನ ಆಗ್ಬೋದು, ತಿಂಗಳಾಗ್ಬೋದು, ವಾರ ಆಗ್ಬೋದು, ಅದನ್ನು ನಿರಂತರ ಪ್ರತಿಭಟನೆಯನ್ನು ಮಾಡೋಣ ಅನ್ನೋ ಒಂದು ಈ ಒಂದು ಭರವಸೆಯನ್ನು ಈ ಭಾಗದ ರೈತರೆಲ್ಲ ಸೇರಿ ತೀರ್ಮಾನ ಮಾಡಿದ್ದೇವೆ. ಇನ್ನೇನು ಒಂದು ಅಥವಾ ಎರಡು ದಿನದಲ್ಲಿ ದಿನಾಂಕವನ್ನು ನಿಗದಿ ಮಾಡ್ತೇವೆ. ಎಲ್ಲ ರೈತ ಪರವಾಗಿ ಇರ್ತಕ್ಕಂಥ, ಕಾಳಜಿ ಇರ್ತಕ್ಕಂಥ ಎಲ್ಲ ರೈತರು, ಈ ಭಾಗದ ಎಲ್ಲ ರೈತ ಹೋರಾಟಗಾರರು ಹಾಗೂ ಸಂಘಟನೆಗಳು ನಮಗೆ ಬೆಂಬಲವನ್ನು ಕೊಡಬೇಕು. ಅದೇ ರೀತಿ
ರೈತರ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿರುವ ಶಾಸಕರು ಅರಣ್ಯ ಇಲಾಖೆ ಬರೀ ಹುಸಿ ಭರವಸೆ ನೀಡುವುದರಲ್ಲೇ ತೊಡಗಿಕೊಂಡಿದೆ ಎಂದ ಅವರು, ಆನೆ ದಾಳಿಯಿಂದ ಹಾನಿಗೊಳಗಾದ ರೈತರಿಗೆ ತಕ್ಷಣವೇ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಈ ಒಂದು ಏನು ನಿರ್ಲಕ್ಷ್ಯವನ್ನು ತೋರಿರ್ತಕ್ಕಂಥ ಶಾಸಕರಿಗೆ ಈ ಮೂಲಕ ಒಂದು ತಕ್ಷಣದ ಪರಿಹಾರ, ನಿಮಗೆ ಆನೆಗಳ ಬಿಡಾರಕ್ಕೆ ಕಳಿಸಿ ಅದನ್ನು ಹಿಡೀರಿ ಅಂತ ಹೇಳಿ ಸತತವಾಗಿ ಹೇಳಿದ್ವಿ. ಅದಾಗೋದಿಲ್ಲ, ನಾವು ಅಲ್ಲಿ ಟ್ರಂಚನ್ನು ಓಪನ್ ಮಾಡಿ ಕ್ಯಾಂಪನ್ನು ಹಾಕಿಸಿ ನಿಮಗೆ ಆನೆಗಳು ಬರದಿದ್ದಂಗೆ ನೋಡ್ಕೋತೀವಿ ಅಂತಕ್ಕಂಥ ಭರವಸೆ ಏನು ಕೊಟ್ಟಿದ್ರು, ಆ ಭರವಸೆ ಇವತ್ತು ಹುಸಿಯಾಗಿದೆ. ಈ ನಡೀತಕ್ಕಂಥ ಸರ್ಕಾರ, ಇಲ್ಲಿನ ಶಾಸಕರು, ಇಲ್ಲಿನ ಅಧಿಕಾರಿಗಳು ಹುಸಿ ಭರವಸೆಗಳನ್ನು ಕೊಟ್ಟು ಜನರನ್ನ ಕಷ್ಟಕ್ಕೆ ತಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಈ ಭಾಗದ ರೈತರು, ಈ ಭಾಗದ ಜನ ಸಹಿಸೋದಿಲ್ಲ. ಇದಕ್ಕೆ ನಾವು ಪ್ರತಿಭಟನೆ ಮುಖಾಂತರ ನಿಮ್ಮ ನಮ್ಮ ಹಕ್ಕನ್ನು, ನಮ್ಮ ಏನು ನಮಗೆ ಬೇಕಾಗಿರ್ತಕ್ಕಂತಹ ಒಂದು ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಈ ಈ ಮೂಲಕ ಒತ್ತಾಯಿಸ್ತೇವೆ.
News Postmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.